Hi, hello, welcome back to Asha's Plants and Flowers YouTube channel. ಮೊನ್ನೆ ಒಬ್ಬರು ಕ್ವಶನ್ ಕೇಳಿದರು, ಅಂತಂದರೆ ಒಂದು ಸಮಸ್ಯೆ ಹೇಳಿದರು. ಮೇಡಮ್, ಎಲ್ಲ ರೀತಿಯ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿದ್ರೂ ಕೂಡ ನಮ್ಮ ಗಿಡದಲ್ಲಿ ಆಫಿಡ್ಸ್, ಮಿಲಿಬಗ್ಸ್, ಇರುವೆಗಳು ಹೋಗ್ತಾ ಇಲ್ಲ, ಗಿಡಗಳು ತುಂಬಾ ಹಾಳಾಗ್ತಾ ಇದೆ ಅಂತ ಎಲ್ಲ ಹೇಳ್ತಾ ಇದ್ರಿ. ಮಳೆ ಇರೋದ್ರಿಂದ ನಾವು ಎಷ್ಟೇ ಕಂಟ್ರೋಲ್ ಮಾಡಬೇಕಂತ ಪ್ರಯತ್ನ ಮಾಡಿದ್ರೂ ಕೂಡ ನಮ್ಮ ಕೈಲಿ ಆಗಲ್ಲ. ಯಾಕಂತಂದರೆ ಹ್ಯೂಮಿಡಿಟಿ ತುಂಬ ಇರೋದ್ರಿಂದ ಗಿಡಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಬಂದೇ ಬರುತ್ತೆ. ಬಿಸಿಲು ಇದ್ದಾಗ ಗಿಡಗಳಲ್ಲಿ ಅಷ್ಟೊಂದು ಸಮಸ್ಯೆ ಕಾಣಲ್ಲ, ಆದರೆ ಮಳೆ ಇದ್ದಾಗ ಇರುವೆಗಳು, ಈ ರೀತಿಯ ಹಲವಾರು ಕೀಟಗಳು ಗಿಡಗಳನ್ನು ಇನ್ನಷ್ಟು ಅಟ್ರ್ಯಾಕ್ಟ್ ಮಾಡುತ್ತೆ. ಯಾಕಂತಂದರೆ ಅವುಗಳಿಗೆ ಫುಡ್ ಸಿಗೋದೇ ಅಲ್ಲಿಂದ, ಹಾಗೂ ಅವುಗಳು ಚೆನ್ನಾಗಿ ಆಶ್ರಯ ಪಡ್ಕೊಳ್ಳೋದಕ್ಕೂ ಕೂಡ ಇದೊಂದು ರೀತಿ ಕಾರಣ ಆಗುತ್ತೆ. ನೋಡಿ, ದಾಸವಾಳ ಗಿಡದಲ್ಲಿ ಏನಾಗುತ್ತೆ ಅಂತಂದರೆ ಮಿಲಿಬಗ್ಸ್ ತುಂಬಾ ಕಾಟ ಕೊಡ್ತಾ ಇರುತ್ತೆ. ಹೀಗಿರುವಾಗ ನಾವು ಯಾವ ರೀತಿ ಅವುಗಳನ್ನು ರಕ್ಷಣೆ ಮಾಡ್ಕೊಳ್ಬೇಕು, ಯಾವ ರೀತಿಯ ಒಂದು ಕೀಟನಾಶಕವನ್ನು ಸ್ಪ್ರೇ ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ನೋಡಿ, ನನ್ನ ಚಾನಲ್ನಲ್ಲಾಗಿರ್ಬೋದು, ನೀವು ಇನ್ಯಾವುದೇ ರೀತಿಯ ಯೂಟ್ಯೂಬರ್ಸ್ ಗಾರ್ಡನಿಂಗ್ ರಿಲೇಟೆಡ್ ವಿಡಿಯೋ ಮಾಡ್ತಾಯಿದ್ರೆ ಅವರೆಲ್ಲರ ವಿಡಿಯೋಗಳನ್ನು ನೋಡಿರಬೇಕು. ಅವ್ರು ಹಲವಾರು ರೀತಿಯ ಕೀಟನಾಶಕಗಳನ್ನು ನಾನಾಗಿರ್ಬೋದು, ಅವರಾಗಿರ್ಬೋದು ಹೇಳ್ತಾನೆ ಇರ್ತೀವಿ. ಯಾವುದೇ ಒಂದು ಕೀಟನಾಶಕ ನೀವು ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋದಾದರೆ, ಅಂದರೆ ಆರ್ಗ್ಯಾನಿಕ್ ಆಗಿ ಮನೆಯಲ್ಲಿ ಸಿಗುವಂಥ ಹಲವಾರು ಕೀಟನಾಶಕಗಳನ್ನು ನಾನು ಕೂಡ ನಿಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. ಇವು ಸ್ವಲ್ಪ ಲೇಟಾಗಿ ರಿಸಲ್ಟ್ ಕೊಟ್ಟರೂ ಚೆನ್ನಾಗಿರುತ್ತೆ. ನೋಡಿ, ಗಿಡ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ಆದರೆ ನೀವು ಕೆಮಿಕಲ್ ಇರುವಂಥ ಈ ಕೀಟನಾಶಕಗಳನ್ನು, ಪೆಸ್ಟಿಸೈಡ್ಗಳನ್ನು ಮಾರ್ಕೆಟಿಂದ ತಂದು ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ನಿಮಗೆ ಕ್ವಿಕ್ಕಾಗಿ ರಿಸಲ್ಟ್ ಏನೋ ಸಿಗ್ಬೋದು, ಆದರೆ ಅದರಿಂದ ಗಿಡಗಳಿಗೆ ತುಂಬ ಹಾನಿಯಾಗುತ್ತೆ. ಯಾಕಂತಂದರೆ ನೀವು ಅಬ್ಸರ್ವ್ ಮಾಡಿರಬೇಕು, ಆರ್ಗ್ಯಾನಿಕ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿದ್ರೆ ಗಿಡಗಳಲ್ಲಿ ಹೂಗಳ ಸೈಜ್ ಆಗಿರ್ಬೋದು, ಕಲರ್ ಆಗಿರ್ಬೋದು ಚೆನ್ನಾಗಿ ಬರುತ್ತೆ. ಆದರೆ ಮಾರ್ಕೆಟಿಂದ ತಂದಿರುವಂಥ ಕೀಟನಾಶಕಗಳನ್ನು ಸ್ಪ್ರೇ ಮಾಡಿದಾಗ ಕೀಟಗಳೇನೋ ಹೋಗುತ್ತೆ, ಆದರೆ ಅದರ ವಾಸನೆಗೆ, ಅದರಲ್ಲಿರುವಂಥ ಕೆಮಿಕಲ್ ಒಂದು ಅಂಶಕ್ಕೆ ಈ ಪಾಲಿನೇಟರ್ಸ್ ಏನಿರುತ್ತಲ್ಲ, ಬೀಜ ಅಂದರೆ ಜೇನುಹುಳ ಆಗಿರ್ಬೋದು, ಬಟರ್ಫ್ಲೈಸ್ ಆಗಿರ್ಬೋದು, ಲೇಡಿ ಬಗ್ ಆಗಿರ್ಬೋದು, ಇವೆಲ್ಲ ನಮ್ಮ ಗಾರ್ಡನ್ನಿಂದ ದೂರ ಹೊರಟೋಗುತ್ತೆ. ಯಾಕಂತಂದರೆ ಅವುಗಳಿಗೆ ಕೆಮಿಕಲ್ ವಾಸನೆ ಆಗಲ್ಲ, ಕೆಮಿಕಲ್ನ ಒಂದು ಅಂಶ ಆಗಲ್ಲ, ಇದರಿಂದ ಅವುಗಳು ಸಾಯಲೂಬೋದು. ಹೀಗಿರುವಾಗ ಪಾಲಿನೇಷನ್ ಚೆನ್ನಾಗಾಗದೆ ಗಿಡಗಳಲ್ಲಿ ನೀವು ಹಣ್ಣು, ಹೂವು, ತರಕಾರಿ, ಇನ್ನೂ ಹಲವಾರು ರೀತಿಯ ಗಿಡಗಳನ್ನು ಬೆಳೀತಾ ಇದ್ದರೆ ಪಾಲಿನೇಷನ್ ಆಗದೆ ನಿಮಗೆ ಹೂಗಳು ಸಿಗಲ್ಲ, ತರಕಾರಿನೂ ಸಿಗಲ್ಲ, ಹಣ್ಣು ಸಿಗಲ್ಲ. ಹೀಗಿರುವಾಗ ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದು ಒಳ್ಳೆಯದು. ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಮಾಡಬೇಕು? ಗಿಡದ ಒಂದು ಕಂಡೀಷನ್ ನೋಡಿ, ತುಂಬ ಇದೆ ಅಂತಂದರೆ ಒಂದು ದಿನ ಬಿಟ್ಟು ಒಂದು ದಿನ, ಅಂತಂದರೆ ವಾರದಲ್ಲಿ 7 ದಿನ ಇದ್ದರೆ 4 ದಿನ ನೀವು ಆ ಒಂದು ಕೀಟನಾಶಕವನ್ನು ಸ್ಪ್ರೇ ಮಾಡಿ. ಅದು ಯಾವುದೇ ಆಗಿರ್ಬೋದು, ಸಾಧ್ಯವಾದಷ್ಟು ಆರ್ಗ್ಯಾನಿಕ್, ನಾನು ಕೆಮಿಕಲ್ ಬಗ್ಗೆ ಹೇಳ್ತಾ ಇಲ್ಲ. ಆ ನಂತರ ಸ್ವಲ್ಪ ಕಡಿಮೆ ಆಗಿದೆ, ಸ್ವಲ್ಪ ಹಂತದವರೆಗೆ ನೀವು ಕಂಟ್ರೋಲ್ ಮಾಡಿದ್ದೀರಾ ಅಂತಂದರೆ ವಾರದಲ್ಲಿ ಒಂದು 2 ದಿನ ಸ್ಪ್ರೇ ಮಾಡಿ. ಅಂತಂದರೆ 2 ದಿನ ಬಿಟ್ಟು ಒಂದು ದಿನ ಸ್ಪ್ರೇ ಮಾಡಿ, ಮತ್ತೆ 2-3 ದಿನ ಬಿಟ್ಟು ಮತ್ತೆ ಸ್ಪ್ರೇ ಮಾಡಿ. ಆ ನಂತರ ಒಂದೇ ರೀತಿಯ ಕೀಟನಾಶಕವನ್ನು ಬಳಸಬೇಡಿ. ಇವಾಗ ನಾನು ಹಲವಾರು ಹೇಳಿದ್ದೀನಿ, ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಯಿ ಆಗಿರ್ಬೋದು, ಆನಂತರ ನಿಂಬೆಹಣ್ಣಿನ ಕೀಟನಾಶಕ ಆಗಿರ್ಬೋದು, ಆನಂತರ ಅಲೋವೆರಾದ ಕೀಟನಾಶಕ ಆಗಿರ್ಬೋದು, ಇನ್ನೂ ಹಲವಾರು ಇದೆ ಹೇಳೋದಕ್ಕೆ.
ಹೇಳ್ತಾ ಹೋದರೆ ತುಂಬ ಟೈಮ್ ಹೋಗುತ್ತೆ. ಹಾಗಾಗಿ ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು. ಆನಂತರ ಸ್ವಲ್ಪ ಇನ್ನೂ ಹೆಚ್ಚಿಗೆ ಕಂಟ್ರೋಲ್ ಆಯಿತು ಅಂತಂದರೆ ವಾರದಲ್ಲಿ ಒಂದು ಸರಿ ಸ್ಪ್ರೇ ಮಾಡಿ. ಈ ರೀತಿ ನೀವು ಕಂಟಿನ್ಯೂಸ್ ಆಗಿ ವಾರದಲ್ಲಿ ಒಂದು ಸರಿ ಯಾವುದಾದ್ರೂ ಆರ್ಗ್ಯಾನಿಕ್ ಇಲ್ಲ ಅಂತಂದರೆ ನಿಮ್ಗೆ ಇಷ್ಟೆಲ್ಲ ಮಾಡೋದಕ್ಕಾಗ್ತಾ ಇಲ್ಲ ಅಂತಂದರೆ ಕೇವಲ ನೀಮ್ ಆಯಿಲ್, ಬೇಕಿಂಗ್ ಸೋಡಾ, ಆನಂತರ ಯಾವುದಾದ್ರೂ ಒಂದು ಲಿಕ್ವಿಡ್ ಸೋಪ್, ಎಲ್ಲ ಮೂರೂ ಏನು ಮಾಡಿ ಸಮ ಪ್ರಮಾಣದಲ್ಲಿ ತೊಗೊಂಡು 1 ಲೀಟರ್ನಲ್ಲಿ ನೀವು ಮಿಕ್ಸ್ ಮಾಡಿ ಚೆನ್ನಾಗಿ ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡ್ತಾ ಬಂದರೆ ತುಂಬಾ ಕಂಟ್ರೋಲಲ್ಲಿ ಇರುತ್ತೆ. ಆನಂತರ ಮಣ್ಣಿನಲ್ಲೂ ಕೂಡ ನೀವೇನು ಮಾಡ್ಬೋದು, ದಾಲ್ಚಿನ್ನಿ ಪೌಡರ್ ನೀರಾಗಿರ್ಬೋದು, ಅರಿಶಿಣದ ಪುಡಿ ನೀರಾಗಿರ್ಬೋದು, ಅಲೋವೆರಾ ಜೆಲ್ನ ನೀರನ್ನು ನೀವು ಗಿಡದ ಮಣ್ಣಿನಲ್ಲೂ ಹಾಕೋದ್ರಿಂದ ಮಣ್ಣಿನಲ್ಲೂ ಕೂಡ ತಕ್ಕ ಮಟ್ಟಿಗೆ ನೀವು ಕಂಟಿನ್ಯೂಯಸ್ ಆಗಿ ಯೂಸ್ ಮಾಡ್ತಾ ಬಂದರೆ ಸುಮಾರು ಹಂತದವರೆಗೆ ಗಿಡಗಳಲ್ಲಿ ಮಣ್ಣಿನಲ್ಲಿರುವಂಥ ಇರುವೆಗಳು ಅದು ಹಾಗೂ ಫಂಗಸ್ ಕೂಡ ನಿವಾರಣೆ ಆಗುತ್ತೆ. ಇವತ್ತಿನ ವಿಡಿಯೋನಲ್ಲೂ ಕೂಡ ನಾನು ನಿಮಗೆ ಒಂದು ಒಳ್ಳೆಯ ಹೋಮ್ ಮೇಡ್ ಆರ್ಗ್ಯಾನಿಕ್ ಲಿಕ್ವಿಡ್ ಪೆಸ್ಟಿಸೈಡನ್ನು ಶೇರ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ನೀವೇನು ಮಾಡಿ ಅಲ್ಟರ್ನೇಟ್ ಡೇಸ್ನಲ್ಲಿ ಒಂದಿನ ಬಿಟ್ಟು ಒಂದಿನ ನೀವೇನು ಮಾಡ್ಬೋದು, ಯೂಸ್ ಮಾಡ್ಕೊಳ್ಬೋದು. ನೋಡಿ, ದಾಸವಾಳ ಗಿಡದಲ್ಲಿ ಈ ಸಿಹಿ ಅಂಶ ಏನಿರುತ್ತಲ್ಲ ಅದನ್ನು ಹೀರ್ಕೊಳ್ಳೋದಕ್ಕೆ ತುಂಬಾ ಕೆಂಪು ಇರುವೆಗಳು, ಕಪ್ಪು ಇರುವೆಗಳು ಬರುತ್ತೆ. ಅದರ ಜೊತೆಗೆ ಅಫಿಡ್ಸ್, ಮಿಲಿಬಗ್ಸ್ ಕೂಡ ಬರುತ್ತೆ. ಈ ಮಿಲಿಬಗ್ಸ್ ಏನಿರುತ್ತೆ, ಒಂದು ಬಂತು ಅಂತಂದರೆ ಸಾಕು, ಅದು ಕಂಟಿನ್ಯೂಯಸ್ ಆಗಿ ತನ್ನ ಒಂದು ಬೆಳವಣಿಗೆಯನ್ನು ಹೆಚ್ಚು ಮಾಡ್ತಾ ಇರುತ್ತೆ. ಹಾಗಾಗಿ ನೀವು ಯಾವಾಗ ಅದು ಕಂಟ್ರೋಲಲ್ಲಿ ಇದೆ ಅನಿಸುತ್ತೋ ಆವಾಗಲೇ ಏನು ಮಾಡಿ ಸಾಧ್ಯವಾದಷ್ಟು ಈ ರೀತಿಯ ಕೀಟನಾಶಕಗಳನ್ನು ಸ್ಪ್ರೇ ಮಾಡ್ತಾಯಿರಿ. ಒಂದು ನೀವು ಅದನ್ನು ಹೊಡೆದೋಡಿಸಿದ್ರೆ ಮತ್ತೆ ಅದು ಹೆಚ್ಚಿಗೆ ಆಗುವಂಥ ಸಾಧ್ಯತೆಯೇ ಇಲ್ಲ. ಆದರೆ ನೀವು ಒಂದೇ ಇದೆ ಏನಾಗಲ್ಲ ಅಂತಂದ್ರೆ ಸ್ವಲ್ಪ ಅವಾಯ್ಡ್ ಮಾಡಿದ್ರು ಕೂಡ ನೀವೇನು ಮಾಡ್ಬೋದು, ಮುಂದೆ ಅದಕ್ಕೆ ಪಶ್ಚಾತ್ತಾಪ ಪಡ್ಬೋದು. ಆಮೇಲೆ ನಿಮ್ಮ ಪ್ರಶ್ನೆ ಬರ್ಬೋದು, ನಮ್ಮ ಗಿಡದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ, ಆವಾಗಲೂ ಕೂಡ ನಾವು ಕೀಟನಾಶಕವನ್ನು ಸ್ಪ್ರೇ ಮಾಡಬೇಕಾ? ಹೌದು, ನಿಮ್ಮ ಗಿಡ ಹೆಲ್ದಿಯಾಗಿದೆ, ಯಾವುದೇ ರೀತಿಯ ಕೀಟಗಳು ಇಲ್ಲ ಅಂತಂದರೂ ಕೂಡ ನೀವೇನು ಮಾಡಿ ವಾರದಲ್ಲಿ ಒಂದು ಸರಿ ಅಥವಾ 15 ದಿನ, ಮಿನಿಮಮ್ 10 ದಿನಕ್ಕೆ ಒಂದು ಸರಿನಾದರೂ ನೀವೇನು ಮಾಡಬೇಕು, ಯಾವುದಾದ್ರೂ ಆರ್ಗ್ಯಾನಿಕ್ ಔಷಧಿಯನ್ನು ಸ್ಪ್ರೇ ಮಾಡ್ತಾನೇ ಇರಬೇಕು. ಆನಂತರ ಮನೆಯಲ್ಲಿ ಸಾಧ್ಯವಾದಷ್ಟು ಪೆಸ್ಟಿಸೈಡನ್ನು ಯೂಸ್ ಮಾಡ್ಕೊಳ್ಳಿ. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆಯ ಒಂದು ಪೆಸ್ಟಿಸೈಡನ್ನು ರೆಡಿ ಮಾಡ್ಕೊಳ್ಳಿ. ಬಾಯ್ಲ್ ಮಾಡಾಗಿರ್ಬೋದು ಅಥವಾ ಹಾಗೆ ನೀರಿನಲ್ಲಿ ನೆನೆಯೋದಕ್ಕಿಟ್ಬಿಟ್ಟು ನೀವೇನು ಮಾಡ್ಬೋದು, ಆ ನೀರನ್ನು ಸ್ಪ್ರೇ ಮಾಡ್ಬೋದು. ಮೊಗ್ಗುಗಳಿದ್ದಾಗ ಸ್ಪ್ರೇ ಮಾಡಿ. ಸಾಧ್ಯವಾದಷ್ಟು ಹೂಗಳು ಅರಳಿದ ನಂತರ ಯಾವುದೇ ಗಿಡದ ಮೇಲೂ ಸ್ಪ್ರೇ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಆ ಹೂವಿನ ಒಂದು ಲೈಫ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ಸೊ ಬನ್ನಿ ಹಾಗಿದ್ರೆ ಆ ಒಂದು ಪೆಸ್ಟಿಸೈಡ್ ಯಾವುದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನಿಲ್ಲಿ ಒಂದು 3 ವಸ್ತುಗಳನ್ನು ತೊಗೊಂಡಿದ್ದೀನಿ. ಹಸಿ ಶುಂಠಿ, ಬೆಳ್ಳುಳ್ಳಿ, ಆನಂತರ ಅರಿಶಿಣದ ಪುಡಿ. ಇವು 2 ರೀತಿಯ ಪೆಸ್ಟಿಸೈಡನ್ನು ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವೆರಡೂ ಮನೆಯಲ್ಲೇ ಸಿಗೋದ್ರ ಜೊತೆಗೆ ಫುಲ್ಲಿ ಆರ್ಗ್ಯಾನಿಕ್ ಆಗಿದೆ. ನೀವು ದಿನನಿತ್ಯ ಇದನ್ನು ಬಳಸಿದ್ರೂ ಕೂಡ ಗಿಡಗಳಲ್ಲಿ ಯಾವುದೇ ರೀತಿಯ ಹಾನಿ ಆಗಲ್ಲ. ನಾನು ಆಲ್ರೆಡಿ ಹಸಿ ಶುಂಠಿ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಬೆಳ್ಳುಳ್ಳಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಹಲವಾರು ರೀತಿಯ ವಿಡಿಯೋಗಳು ನನ್ನ ಚಾನಲ್ನಲ್ಲಿದೆ. ನೋಡಿ, ನಾನಿಲ್ಲಿ ಒಂದು ಅರ್ಧ ಇಂಚಿನಷ್ಟು ಹಸಿ ಶುಂಠಿಯನ್ನು ತಗೊಂಡಿದ್ದೀನಿ. ಇದರಲ್ಲಿ ಹಲವಾರು ರೀತಿಯ ಆ್ಯಂಟಿ ಆಕ್ಸಿಡೆಂಟ್ ಹಾಗೂ ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇರೋದ್ರಿಂದ ಗಿಡಗಳಲ್ಲಿ ಯಾವುದೇ ರೀತಿಯ ಕೀಟಗಳು ಬರದಂತೆ ಇದು ತಡೆಯುತ್ತೆ.
ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ಹಸಿ ಶುಂಠಿ ಒಂದು ಅರ್ಧ ಇಂಚು, 2 ಬೆಳ್ಳುಳ್ಳಿಯ ಗಡ್ಡೆಯನ್ನು ಏನು ಮಾಡ್ತಾಯಿದ್ದೀನಿ ಹಾಕ್ಕೊಂಡು ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫೈನ್ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂತಂದರೆ ಅದರಲ್ಲಿರುವಂಥ ತೀಕ್ಷ್ಣವಾದಂಥ ವಾಸನೆ ರಿಲೀಸ್ ಆಗುತ್ತೆ. ಜೊತೆಗೆ ನಿಮ್ಮ ಹತ್ರ ಇದ್ದರೆ ಅಲೋವೆರಾ ಕೂಡ ಏನು ಮಾಡಿ ಒಂದು 4 ಪೀಸು ಇಷ್ಟು ನೀವು ಹೆಚ್ಚಿಗೆ ಹಾಕಿದ್ರೂ ಕೂಡ ಯಾವುದೇ ತೊಂದರೆ ಇಲ್ಲ. ನಿಮಗೆ ನಿಮ್ಮ ಹತ್ರ ಗಿಡಗಳು ಎಷ್ಟಿದೆಯೋ ಅದಕ್ಕೆ ತಕ್ಕಂತೆ ನೀವೇನು ಮಾಡ್ಬೋದು, ರೆಡಿ ಮಾಡ್ಕೊಳ್ಬೋದು. ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ, 1 ಲೀಟ್ರ್ ಆಗುವಷ್ಟು ರೆಡಿ ಮಾಡ್ತಾಯಿದ್ದೀನಿ. ಆ ನಂತರ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ತೊಗೊಂಡ್ಬಿಟ್ಟು ನಾನು ಏನು ಮಾಡ್ತಾಯಿದ್ದೀನಿ, ಇದರಲ್ಲಿ 1 ಚಮಚದಷ್ಟು ಅರಿಶಿಣದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ಅರಿಶಿಣದ ಪುಡಿಯಲ್ಲೂ ಕೂಡ ರೂಟಿಂಗ್ ಹಾರ್ಮೋನ್ ಇದೆ, ಆ್ಯಂಟಿಫಂಗಲ್ ಆ್ಯಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಇದು ಕೂಡ ಗಿಡದಲ್ಲಿ ಸುಮಾರು ಕೀಟಗಳನ್ನು ದೂರ ಹೊಡೆದೋಡಿಸೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಈ ರೀತಿ ಪೇಸ್ಟನ್ನು ನೀವು ರೆಡಿ ಮಾಡ್ಕೊಳ್ಬೇಕು. ಇದರಲ್ಲಿ ನೀವು ಒಂದೆರಡು ಹಸಿ ಮೆಣಸಿನ್ಕಾಯಿ ಅಥವಾ ಒಣ ಮೆಣಸಿನ್ಕಾಯಿ ಇದ್ದರೆ ಅದನ್ನು ಕೂಡ ಹಾಕ್ಕೊಂಡ್ರು ಕೂಡ ತುಂಬ ಒಳ್ಳೆಯದು. ಆನಂತರ ಈ ಅರಿಶಿಣದ ಪುಡಿಯನ್ನು ಏನು ಮಾಡಬೇಕು, ಚೆನ್ನಾಗಿ ಕುದಿಸ್ಕೊಳ್ಳಿ. ಇದರಿಂದ ಅದರಲ್ಲಿರುವಂಥ ಕಹಿ ಅಂಶ ಕ್ವಿಕ್ಕಾಗಿ ರಿಲೀಸ್ ಆಗುತ್ತೆ, ಬಿಡುಗಡೆ ಆಗುತ್ತೆ. ನೀವು ನಾರ್ಮಲ್ ನೀರಿನಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದಕ್ಕಿಂತ ಈ ರೀತಿ ಕುದಿಸಿ ಸ್ಪ್ರೇ ಮಾಡೋದು ಇನ್ನಷ್ಟು ಒಳ್ಳೆಯದು. ಇದು ನಿಮಗೆ ತುಂಬ ಬೇಗ ರಿಸಲ್ಟ್ ಕೂಡ ಸಿಗುತ್ತೆ ಹಾಗೂ ಇದರ ಒಂದು ಪರಿಣಾಮ ಕೂಡ ಚೆನ್ನಾಗಿರುತ್ತೆ. ಆನಂತರ ನೋಡಿ, ಈ ಬೆಳ್ಳುಳ್ಳಿ, ಅಲೋವೆರಾ ಮತ್ತು ಹಸಿ ಶುಂಠಿಯ ಪೇಸ್ಟನ್ನು ಒಂದು ಅರ್ಧ ಲೀಟರ್ ನೀರಿನಲ್ಲಿ ಹಾಕಿ ಇದನ್ನು ನೀವೇನು ಮಾಡಬೇಕು, ಮಿಕ್ಸ್ ಮಾಡಿಕೊಂಡು ಅದನ್ನು ಜರಡಿ ಹಿಡ್ಕೊಳ್ಬೇಕು. ಆನಂತರ ಈ ಅರಿಶಿಣದ ಪುಡಿಯನ್ನು ಏನು ಬಾಯ್ಲ್ ಮಾಡ್ಕೊಂಡಿದ್ವಲ್ಲ, ಇದನ್ನು ಕೂಡ ನೀವೇನು ಮಾಡಿ ಒಂದು ಸ್ವಲ್ಪ ಕಡಿಮೆ ಆಗಬೇಕು. ಎಷ್ಟು ನೀರಿದೆಯೋ ಅದರ ಒಂದು ಪಾವು ಭಾಗ ಏನಂತಾರಲ್ಲ ಅಷ್ಟು ಕಡಿಮೆ ಆಗಬೇಕು. ಅಷ್ಟು ಹೊತ್ತು ನೀವೇನು ಮಾಡಿ ಇದನ್ನು ಬಾಯ್ಲ್ ಮಾಡ್ಕೊಳ್ಳಿ. ಆ ನಂತರ ಈ ಪೇಸ್ಟನ್ನು ಚೆನ್ನಾಗಿ ಜರಡಿ ಹಿಡ್ಕೊಳ್ಳಿ. ಯಾಕಂತಂದರೆ ನಾವು ಸ್ಪ್ರೇ ಮಾಡ್ತಾ ಇರೋದ್ರಿಂದ ಸ್ಪ್ರೇ ಬಾಟಲ್ ಹಾಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ. ನೀವು ಕೇಳ್ಬೋದು ಇದನ್ನು ಮಣ್ಣಿನಲ್ಲೂ ಕೂಡ ಹಾಕ್ಬೋದಾ ಅಂತ. ಖಂಡಿತ ಹಾಕ್ಬೋದು. ಮಣ್ಣಿನಲ್ಲಿ ಇದನ್ನು ಹಾಕೋದ್ರಿಂದ ಅಲೋವೆರಾದಲ್ಲಿ ರೂಟಿಂಗ್ ಹಾರ್ಮೋನ್ಸ್ ಇದೆ, ಆನಂತರ ಆ್ಯಂಟಿಫಂಗಲ್ ಆ್ಯಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ. ಜೊತೆಗೆ ಈ ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಅಂಶ ಇರೋದ್ರಿಂದ ಗಿಡಗಳ ಬೇರುಗಳು ಚೆನ್ನಾಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಈ ಕುದಿಸಿರುವಂಥ ಅರಿಶಿಣದ ನೀರು ಹಾಗೂ ಬೆಳ್ಳುಳ್ಳಿ, ಅಲೋವೆರಾ ಮತ್ತು ಹಸಿ ಶುಂಠಿಯ ನೀರನ್ನು ಒಂದು ಸ್ಪ್ರೇ ಬಾಟಲ್ನಲ್ಲಿ ಹಾಕ್ಕೊಂಡು ಅದರಲ್ಲಿ ಟೋಟಲ್ ಇನ್ನೂ ಎಕ್ಸ್ಟ್ರಾ ಏನು ಮಾಡಬೇಕು, 1 ಲೀಟರ್ ನೀವು ಆ್ಯಡ್ ಮಾಡಿ. ಇಲ್ಲಿ ನಮಗೆ ಒಟ್ಟಾರೆ 2 ಲೀಟರ್ ಏನಾಗುತ್ತೆ, ಒಂದು ಔಷಧಿ ಸಿಗತ್ತೆ. ಇದನ್ನು ನೀವು ಒಳ್ಳೆ ರಿಸಲ್ಟ್ ಸಿಗಬೇಕು ಅಂತಂದರೆ ಏನು ಮಾಡಬೇಕು, ವಾರಕ್ಕೊಮ್ಮೆ ಕಂಟಿನ್ಯೂಸ್ ಆಗಿ ತಪ್ಪದೇ ಸ್ಪ್ರೇ ಮಾಡ್ತಾ ಇರಬೇಕು. ನೋಡಿ, ನೀವು ಗಾರ್ಡನ್ ನೋಡಿದರೆ ನಿಮಗೆಲ್ಲ ಅನಿಸ್ತಾ ಇರ್ಬೋದು ತುಂಬ ಗಲೀಜಾಗಿದೆ ಅಂತ. ಆದರೆ ಮಳೆ ಇರೋದ್ರಿಂದ ಯಾವುದೇ ರೀತಿಯ ಕ್ಲೀನಿಂಗ್ ಮಾಡೋದಕ್ಕಾಗ್ತಾ ಇಲ್ಲ. ಆದರೆ ಮುಂದೆ ನಾನೇನು ಮಾಡ್ತಿದ್ದೀನಿ, ಈ ಎಲ್ಲ ಗಿಡಗಳನ್ನು ಸೈಡ್ ಮಾಡಿ ಅದನ್ನೆಲ್ಲ ಚೆನ್ನಾಗಿ ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡಿ ನಿಮಗೆ ಮತ್ತೆ ಗಾರ್ಡನ್ ಯಾವ ರೀತಿ ಆಗಿದೆ ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಸೊ ನೋಡಿ, ಈ ಒಂದು ಗಿಡದಲ್ಲಿ ಆಫಿಡ್ಸ್ ಹಾಗೂ ಮಿಲಿಬಗ್ಸ್ ಎರಡೂ ಇರೋದ್ರಿಂದ ಈ ಗಿಡದ ಮೇಲೆ ಸ್ಪ್ರೇ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಸ್ಪ್ರೇ ಮಾಡಬೇಕಾದ್ರೆ ನೀವು ಕೈಯಿಂದ ಬೆರಳಿನಿಂದ ಸ್ವಲ್ಪ ರಬ್ ಮಾಡಿ ಆ ಗಿಡಕ್ಕೆ ಸ್ಪ್ರೇ ಮಾಡಿ. ಇದರಿಂದ ಅದ್ರ ಮೇಲಿರುವಂಥ ಕೋಟಿಂಗ್ ಕೂಡ ಹೊರಟೋಗುತ್ತೆ ಹಾಗೂ ಚೆನ್ನಾಗಿ ಆ ಒಂದು ಸ್ಪ್ರೇ ವರ್ಕ್ ಕೂಡ ಮಾಡುತ್ತೆ. ಆ ನಂತರ ಇದನ್ನು ನೀವು ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣಿನ ಮೇಲೆ ಬಿದ್ದಿರುವಂಥ ಕೀಟಗಳು ಕೂಡ ಇದರಿಂದ ಸತ್ತೋಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಕ್ವಿಕ್ಕಾಗಿ ಮನೆಯಲ್ಲಿರುವಂಥ ವಸ್ತುಗಳಿಂದ free of cost pesticide ready ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು, ಎಷ್ಟು ದಿನಗಳ ಅಂತರದಲ್ಲಿ ಸ್ಪ್ರೇ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Bye. Happy gardening.